ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಇನ್ನು ಜುಮ್ಕಾ ಟೈಪ್ ಜುಮ್ಕಾ ಟೈಪ್ ಸ್ಯಾರಿ ಅಂತೂ ತುಂಬ ಟ್ರೆಂಡಿಂಗ್ ಸ್ಯಾರಿ ಅದು. ಅದಂತೂ ನಮ್ಮ ಇದರಲ್ಲಿ ನಮಗೆ ಆಫ್ಲೈನಲ್ಲಂತೂ ತುಂಬ ಟ್ರೆಂಡಿಂಗಾಗಿ ಹೋಗ್ತಾಯಿದೆ. ಮತ್ತು ಇದು ಸಾಫ್ಟ್ ಸ್ಯಾರಿ, ಅಂದರೆ ಫ್ಯಾನ್ಸಿ ಸ್ಯಾರಿ ರೀ. ಇವಾಗ ಒಂದು ಸ್ವಲ್ಪ ಸ್ಯಾರಿಗಳು ಫ್ಯಾನ್ಸಿ ಸ್ಯಾರಿಗಳು ಬರ್ತದೆ. ಮತ್ತು ಕಲರ್ಸ್ ಎಲ್ಲ ಥರ ಕಲರ್ಸ್ಗಳು ಇದೆ. ಮತ್ತು ಎಲ್ಲ ಥರ ಡಿಸೈನ್ಸ್ ಟೈಪಲ್ಲೂ ಕೂಡ ಇದೆ. ಅಂದರೆ ನಾನು ರೈಟು ಮೆನ್ಷನ್ ಮಾಡೋದಕ್ಕಾಗೋದಿಲ್ಲ, ಯಾಕಂದರೆ ರೈಟು ಸ್ವಲ್ಪ ಏರುಪೇರು ಬರುತ್ತೆ. ಒಂದು ಸ್ಯಾರಿಗೂ ಒಂದು ಸ್ಯಾರಿಗೂ ತುಂಬ ಡಿಫ್ರೆಂಟ್ ರೈಟ್ ಇರೋದ್ರಿಂದ ನಾವು ರೈಟ್ನ ನಾನು ಮೆನ್ಷನ್ ಮಾಡೋದಿಲ್ಲ. ನಿಮಗೆ ಯಾವ್ದಾದ್ರು ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿದರೆ ನಾನು ನಿಮಗೆ ಅದ್ರ ಪ್ರೈಸ್ ಏನಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದರಲ್ಲೂ ಇವಾಗ ಇಲ್ಲೊಂದು ಸ್ಯಾರಿ ತೋರಿಸ್ತಾ ಇದ್ದೀನಲ್ಲ, ಇದಂತೂ ಇನ್ನೂ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಒಂದು ಸ್ಯಾರಿಗಿಂತ ಒಂದು ಸ್ಯಾರಿ ಎಕ್ಸ್ಟ್ರಾಡ್ನರಿ ಅಂತ ಅನ್ಬೋದು. ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸ್ತೇ ಇರ್ಬೋದು, ಆದರೆ ಡೈರೆಕ್ಟಾಗಿ ನೋಡಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ಸಿಂಪಲ್ ಫಂಕ್ಷನ್ಗಳಿಗೆ ವೇರ್ ಮಾಡುವಂಥ ಸ್ಯಾರಿಗಳು. ಇದರಲ್ಲಿ ನೋಡಿ, ಒಂದೇ ಒಂದೇ ಪ್ಯಾಟ್ರನ್ನು, ಆದರೆ ಡಿಸೈನ್ಸ್ಗಳು ಮಾತ್ರ ಚೇಂಜ್ ಆಗ್ತಾ ಇರುತ್ತೆ. ಕ್ಲಾತ್ ಒಂದೇ ಇರುತ್ತೆ, ಆದರೆ ಡಿಸೈನ್ಸು ಮತ್ತು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲಿ ಬರ್ತಾ ಇರುತ್ತೆ. ನೋಡಿ, ಇದು ಇವಾಗ ಶೋ ಆಗ್ತಿರೋದು ಹೊಸ ಡಿಸೈನ್ ಸ್ಯಾರಿ ರೀ. ಇದು ಸಾಫ್ಟ್ ಮೈಸೂರು ಸಿಲ್ಕಲ್ಲಿ ಸಾಫ್ಟ್ ಮೈಸೂರು ಸಿಲ್ಕಲ್ಲಿ ಇರುವಂಥ ಸ್ಯಾರಿ. ಇದೆಲ್ಲ ಡೈಲಿ ವೇರ್ ಮಾಡುವಂಥ ಸ್ಯಾರಿಗಳು ಶೋ ಆಗ್ತಿರೋದು. ಒಂದಕ್ಕಿಂತ ಒಂದೊಂದು ಸ್ಯಾರಿ ತುಂಬ ಡಿಫ್ರೆಂಟಾಗಿದೆ. ಬೇಕಾದ್ರೆ ಈಗ ಆಲ್ರೆಡಿ ನಾನು ಸ್ಯಾರಿದು ಸುಮಾರು ಫೋಟೋಸ್ಗಳನ್ನ ಹಾಕ್ತಾನೆ ಇದ್ದೀನಿ, ನೀವೇ ಒಂದು ಸಲ ನೋಡ್ಬೋದು. ಒಂದು ಸ್ಯಾರಿಗಿಂತ ಒಂದು ಸ್ಯಾರಿ ಡಿಫ್ರೆಂಟಾಗಿದೆ. ಇದನ್ನು ನಾವು ಫೋನಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ತೊಗೊಂಡು ವೇರ್ ಮಾಡಿದಾಗಲೇ ಸ್ಯಾರಿ ಲುಕ್ನೆಸ್ಸಾಗಿ ಕಾಣೋದು. ಮತ್ತು ಅಷ್ಟೇ ಚೆನ್ನಾಗೂ ಇದೆ, ಅಷ್ಟೇ ಸಿಂಪಲಾಗಿ ಲುಕ್ನೆಸ್ ಆಗೂ ಇದೆ. ಕೆಲವೊಂದು ಆಫೀಸ್ ವೇರ್ಗೆ ಹಾಕೊಳ್ಳೋಂಥ ಸ್ಯಾರಿ ಇದೆ, ಕೆಲವೊಂದು ಒಂದು ಸಿಂಪಲ್ ಫಂಕ್ಷನ್ಗಳಿಗೆ ಹಾಕೊಳ್ಳೋ ಸ್ಯಾರಿ ಕೂಡ ಇದೆ. ಎಲ್ಲ ಥರ ಡಿಸೈನ್ಸ್ ಸ್ಯಾರಿಗಳು ಕೂಡ ಇದೆ. ನೀವು ಒಂದು ಸಲ ಯೂಸ್ ಮಾಡಿ ನೋಡಿ, ನಿಮಗೆ ಇಷ್ಟ ಆಗ್ಬೋದು. ಹಾಗೆ ಆಗುತ್ತೆ. ಆಲ್ಮೋಸ್ಟು ಹೆಣ್ಮಕ್ಳಿಗೆ ಸ್ಯಾರಿ ಅಂದರೆ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ಒಂದಕ್ಕಿಂತ ಒಂದೊಂದು ಕಲರ್ಸ್ ಮತ್ತು ಕಲರ್ಸ್ಗಳಂತೂ ಇವಾಗ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಕಲರ್ಸ್ಗಳು ಬಂದುಬಿಟ್ಟಿದೆ. ಒಂದು ಎಷ್ಟು ಚೆನ್ನಾಗಿದೆ ಕಲರ್ಸ್ಗಳಂದರೆ ಅಷ್ಟು ಚೆನ್ನಾಗಿದೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವೇ ನೋಡ್ಬೋದು ಎಷ್ಟು ಕ್ಲೀನಾಗಿ ಅಂತ ಅಂದರೆ ಅಲ್ಲಿ ನಿಮಗೆ ಸ್ಯಾರಿದು ಕ್ಲೀನಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೇ ಅಷ್ಟು ನೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ ಅಂತ ಅಂದರೆ ನಿಮಗೂ ಇದೇನಿದು ಈ ಥರ ಇದೆ ಅಂತ ಈ ಥರ ಇದೆ ಅಂತ ಅನಿಸುತ್ತೆ. ಅಂದರೆ ಸ್ಯಾರಿ ಬಿಸ್ನೆಸ್ಸಲ್ಲಂತೂ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ತುಂಬ ಫಾಸ್ಟ್ ಮೂವಿಂಗು ಕೂಡ ಆಗ್ತಾಯಿದೆ. ಇವತ್ತೇನು ಶೋ ಮಾಡ್ತೀನಿ, ಇದು ಇನ್ನೊಂದು ವಾರದಷ್ಟೊತ್ತಲ್ಲಿ ಮೂವ್ ಆಗ್ತಾ ಇದೆ. ಹಾಗಾಗಿ ನಿಮ್ಗೆ ಯಾವುದಾದ್ರೂ ಬೇಕಾದರೆ ನೋಡಿದ ತಕ್ಷಣವೇ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಅದು ಸ್ವಲ್ಪ ಇರುತ್ತೆ ಅಷ್ಟೇ, ಏಕೆಂದರೆ ಇವಾಗ ತೊಗೊಂಡಿದ್ದು ಇನ್ನೊಂದು ವಾರದವರೆಗೂ ಇನ್ನೊಂದು ಎರಡು ಮೂರು ಇರುತ್ತೆ. ಆಫ್ಲೈನಲ್ಲಿ ಎಷ್ಟು ಹೋಗುತ್ತೆ, ಆನ್ಲೈನಲ್ಲಿಗಿಂತ ನನಗೆ ಆಫ್ಲೈನಲ್ಲಿ ತುಂಬ ಚೆನ್ನಾಗಿ ಮೂವ್ ಆಗ್ತಾಯಿದೆ ಸ್ಯಾರಿ. ನನ್ನ ಫ್ರೆಂಡ್ ಸರ್ಕಲಲ್ಲಿ ಇರ್ಬೋದು, ಇಲ್ಲಿ ಅಕ್ಕಪಕ್ಕ ಇರ್ಬೋದು, ತುಂಬ ಚೆನ್ನಾಗಿ ಮೂವ್ ಆಗ್ತಾಯಿದೆ ಸ್ಯಾರಿ ಅಂತೂ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಹೋಗುತ್ತೆ ಅಂತ, ಅಷ್ಟು ಚೆನ್ನಾಗಿದೆ ನೋಡಿ. ಇದು ಅನುಶ್ರೀ ಮೇಡಮ್ ಉಟ್ಟಿದ್ರಲ್ಲ ಆ ಥರ ಸ್ಯಾರಿ, ಆದರೆ ಬುಟ್ಟಗಳಿಲ್ಲ. ಒಂದು ಸ್ಯಾರಿಗಿಂತ ಒಂದು ಸ್ಯಾರಿ ಎಕ್ಸ್ಟ್ರಾಡ್ನರಿ ಆಗಿದೆ. ನೀವು ಒಂದು ಸಲ ತೊಗೊಂಡು ವೇರ್ ಮಾಡಿ ನೋಡಿ. ನಿಮ್ಮ ಮತ್ತು ಪ್ರೈಸಸ್ ಮಾತ್ರ ಕರೆಕ್ಟಾಗಿ ಒಂದಕ್ಕೆ ಅಂತ ನಾನು ಹೇಳೋದಕ್ಕಾಗಲ್ಲ, ಯಾಕಂದರೆ ನಾನು ಸುಮಾರು ಥರ ಪ್ಯಾಟ್ರನ್ ಹಾಕಿರೋದ್ರಿಂದ ಪ್ರೈಸ್ನ ನಾನು ಮೆನ್ಷನ್ ಮಾಡೋದಿಲ್ಲ. ಅದು ಡೈರೆಕ್ಟಾಗಿ ನೀವು ನೋಡಿದ್ರೇ ಗೊತ್ತಾಗುತ್ತೆ. ತುಂಬ ಸೂಪರಾಗಿರುವಂಥ ಸ್ಯಾರಿ ಕೂಡ ಇರೋದ್ರಿಂದ ನಾನು ಪ್ರೈಸ್ ಯಾವುದಕ್ಕೂ ಮೆನ್ಷನ್ ಮಾಡೋದಿಲ್ಲ. ಯಾಕಂದರೆ ಒಂದೊಂದು ಸ್ಯಾರಿನೂ ಒಂದೊಂದು ಥರ, ಅದೊಂದು ನಾಲ್ಕೈದು ಶೋ ಆಗ್ತಿದ್ದಂಗೆ ಇನ್ನೊಂದು ಥರ ಸ್ಯಾರಿ ಬರ್ತಾ ಇದೆ. ಹಾಗಾಗಿ ನಾನು ಸ ಪ್ರೈಸ್ ಮೆನ್ಷನ್ ಮಾಡೋದಿಲ್ಲ. ಸ್ಕ್ರೀನ್ಶಾಟ್ ತೆಗ್ದು ನನಗೆ ಕಳಿಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ತೀನಿ ನಾನು ಪ್ರೈಸ್ನ.